ಪ್ರೀತಿಯ ವೀಕ್ಷಕರೇ, ಇವತ್ತು ನಾನು ಹೇಳಲಿಕ್ಕೆ ಹೋಗ್ತಕ್ಕಂಥ ವಿಚಾರ ಎಷ್ಟೋ ಮಂದಿಗೆ ಗೊತ್ತಿರ್ಬೋದು, ಎಷ್ಟೋ ಮಂದಿಗೆ ಗೊತ್ತಿಲ್ಲದೆ ಇರ್ಬೋದು. ಮೀಸಲಾತಿಯಲ್ಲಿ ಬರ್ತಕ್ಕಂಥ ಏನು ಹುದ್ದೆಗಳಿದ್ದಾವೋ ಇವನ್ನ ಸಾಮಾನ್ಯ ಹುದ್ದೆಗಳಾಗಿ ನೋಡ್ಬೋದಾ ಅಥವಾ general category ಹುದ್ದೆಗಳಾಗಿ ನೋಡ್ಬೋದಾ? ಆ ಅರ್ಹತೆಯನ್ನ ಗಳಿಸಿದ್ರೆ ಆ ಒಂದು ಹುದ್ದೆಗೆ ಕನ್ಸಿಡರ್ ಮಾಡ್ತಾರ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಹೇಳಿಕೆಯನ್ನ ನೀಡಿದೆ. ಹಾಗಾದ್ರೆ ಈ ಒಂದು category ಅಂಡರ್ ಅಲ್ಲಿ ಬರ್ತಕ್ಕಂಥ ಏನು ಮೀಸಲಾತಿ ಇದೆಯೋ ಸಾಮಾನ್ಯ ವರ್ಗಕ್ಕೆ ಅದು ಕನ್ಸಿಡರ್ ಮಾಡ್ಲಿಕ್ಕೆ ಸಾಧ್ಯನಾ ಇಲ್ವಾ, ಮತ್ತೆ ಯಾವ ಆಧಾರದ ಮೇಲೆ ಸುಪ್ರೀಂ ಕೋರ್ಟು ಈ ಒಂದು ಹೇಳಿಕೆಯನ್ನ ಈಗ ನೀಡ್ತಾ ಇದೆ, ಎಲ್ಲ ವಿಚಾರನ ಈ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಎಷ್ಟೋ ಮಂದಿ ಈ ಒಂದು ಹುದ್ದೆಯನ್ನ ಅಂದ್ರೆ ಸರ್ಕಾರಿ ಹುದ್ದೆಯನ್ನ ಅಲಂಕರಿಸುವಂತ ಸಂದರ್ಭದಲ್ಲಿ ಇತ್ತೀಚೆಗೆ ಎಕ್ಸಾಮ್ಗಳನ್ನ ಬರೀತಾ ಇದ್ದಾರೆ. ಎಕ್ಸಾಮ್ ಬರೀತಾರೆ, ಸುಮ್ನೆ ಬರೆಯಕ್ಕಾಗಲ್ಲ, ತುಂಬಾ ಕಷ್ಟಪಟ್ಟು ಹಗಲು ರಾತ್ರಿ ವರ್ಷಾನುಗಟ್ಟಲೆ ಸ್ಟಡಿಯನ್ನು ಮಾಡಿ ಎಕ್ಸಾಮ್ಗಳನ್ನ ಬರೀತಾರೆ. ಬಹುತೇಕವಾಗಿ ಕೆಲವು ಅಭ್ಯರ್ಥಿಗಳು ಅಂದ್ರೆ ವಿದ್ಯಾರ್ಥಿ ಜೀವನದಿಂದ ಮುಂದೆ ಬಂದಂತ ಅಭ್ಯರ್ಥಿಗಳು ಆ ಒಂದು ಎಕ್ಸಾಮ್ ಪ್ರಿಪರೇಷನ್ಗೆ ಅಂತಾನೆ ಸಮಯವನ್ನು ಕೊಟ್ಟಿರ್ತಾರೆ. ಹೀಗೆ ಸತತವಾಗಿ ಪ್ರಯತ್ನವನ್ನ ನಡೆಸ್ತಂತ ಈ ಅಭ್ಯರ್ಥಿಗಳು ಎಕ್ಸಾಮ್ ಬಂದಂತ ಸಂದರ್ಭದಲ್ಲಿ ಅಪ್ಲೈ ಮಾಡ್ತಾರೆ, ಬರೀತಾರೆ, ಕಾಲ್ ಮಾಡಿದಂತ ಸಂದರ್ಭದಲ್ಲಿ ಅಪ್ಲೈ ಮಾಡ್ತಾರೆ, ಎಕ್ಸಾಮ್ ಫೇಸ್ ಮಾಡ್ತಾರೆ, ಹುದ್ದೆಗಳಿಗೂ ಕೂಡ ಅರ್ಹರಾಗ್ತಾರೆ. ಆದ್ರೆ ಎಷ್ಟೋ ಮಂದಿಗೆ ಅನ್ಕೊಂಡಿರ್ತಾರೆ, ನಾನು ರಿಸರ್ವೇಶನ್ ನಲ್ಲಿ ಬರ್ದಿದ್ದೀನಿ, ರಿಸರ್ವೇಶನ್ ನಲ್ಲೇ ಕ್ಲೇಮ್ ಮಾಡ್ಕೋಬೇಕು ಹುದ್ದೆಗಳನ್ನ, ಜನರಲ್ ಮೆರಿಟ್ಗೆ ಹೋಗೋಕ್ಕಾಗೋದಿಲ್ಲ. ಕೆಲವು ಜನಕ್ಕೆ ಮಾಹಿತಿ ಇರುತ್ತೆ, ಕೆಲವು ಜನಕ್ಕೆ ಮಾಹಿತಿ ಇದೆ, ನಾನು ರಿಸರ್ವೇಶನ್ ಅಲ್ಲಿ ಅಪ್ಲೈ ಮಾಡಿದ್ರು ಕೂಡ ನಾನು ಜನರಲ್ ಮೆರಿಟ್ ಅಲ್ಲಿ ಬರ್ತಕ್ಕಂತಹ ಹುದ್ದೆಗಳಿಗೂ ಕೂಡ ಎಲಿಜಿಬಲ್ ಆಗ್ಬೋದು. ಈ ಮಾಹಿತಿ ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ. ಎರಡೂ ಮಾಹಿತಿ ಗೊತ್ತಿರ್ತಕ್ಕಂತಹ ಅಭ್ಯರ್ಥಿಗಳು ನಮ್ಮಲ್ಲಿದ್ದಾರೆ. ಆದ್ರೆ ಕೆಲವು ಜನ ಕ್ಲಾರಿಟಿಯನ್ನ ತಗೋತಾರೆ, ಕೆಲವು ಜನ ಕ್ಲಾರಿಟಿಯನ್ನ ತಗೊಳ್ಳೋದಿಲ್ಲ. ಸುಮ್ಮನೆ ಅಭ್ಯಾಸವನ್ನ ಮಾಡ್ತಾರೆ, ಎಕ್ಸಾಮ್ ಬರೀತಾರೆ, ಗೊತ್ತಿರೋದಿಲ್ಲ. ಆ ಗೊತ್ತಾದ ಮೇಲೆ ಅಯ್ಯೋ ಈ ತರ ಆಯ್ತಲ್ಲ ಅಂತ ಹೇಳಿ ಸಫರ್ ಮಾಡ್ತಾರೆ. ಆ ಉದ್ದೇಶದಿಂದ ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಬೋದು, ಕ್ಲಾರಿಟಿ ಸಿಗ್ಬೋದು. ನಾನು ಸುಪ್ರೀಂ ಕೋರ್ಟಿನ ಒಂದು ಏನು ಆದೇಶ ಇದೆಯೋ, ಹೇಳಿಕೆ ಇದೆಯೋ ಅದರ ಆಧಾರದ ಮೇಲೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸುಪ್ರೀಂ ಕೋರ್ಟು ಹೇಳಿಕೆಯನ್ನ ನೀಡಿದೆ, ಏನು ಈ category ಬೇಸಲ್ಲಿ ಪರೀಕ್ಷೆಗಳನ್ನ ಎದುರಿಸ್ತಾರೋ ಸರ್ಕಾರಿ ಉದ್ಯೋಗಕ್ಕಾಗಿ, ಅದರಲ್ಲಿ SC, ST, OBC, ಉಳಿದಂತೆ ಜನರಲ್ ಮೆರಿಟ್, ಈ ಎರಡು ಭಾಗ ಇದೆ. SC, ST, OBC ಒಂದು ಭಾಗ, ಜನರಲ್ ಮೆರಿಟ್ ಒಂದು ಭಾಗ. ಈ ಎರಡು ಭಾಗದಲ್ಲಿ ಈ category ವೈಸು ಏನು ಹುದ್ದೆಗಳನ್ನು ಅಲಂಕರಿಸೋದಕ್ಕೆ ಒಂದು ಎಕ್ಸಾಮ್ ಅನ್ನ ಬರೀತಾರೋ ಅವರು ಆ ಮೀಸಲಾತಿ ಅಡಿಯಲ್ಲೇ ಹುದ್ದೆಗಳನ್ನ ಕ್ಲೇಮ್ ಮಾಡಕ್ ಹೋಗ್ತಾರೆ. ಇನ್ನೊಂದು ಜನರಲ್ ಹುದ್ದೆಗಳು ಯಾವಿದಾವೋ, ಅಂದ್ರೆ ಜನರಲ್ ಮೆರಿಟ್ ಅಲ್ಲಿ ಬರ್ತಕ್ಕಂಥ ಒಂದು ಹುದ್ದೆಗಳು ಯಾವಿದಾವೋ ಅವನ್ನ ಜನರಲ್ ಮೆರಿಟ್ ಅಲ್ಲಿ ಯಾರ್ಯಾರು ಬರ್ತಾರೋ ಅಥವಾ ಜನರಲ್ category ಲಿ ಯಾರಿದ್ದಾರೋ ಅವರು ಆ ಹುದ್ದೆಗಳನ್ನ ಅಲಂಕರಿಸ್ತಾರೆ. ಆದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಏನು ಈ category ಯಲ್ಲಿ ಅಪ್ಲೈ ಮಾಡ್ತಕ್ಕಂತಹ ಅಭ್ಯರ್ಥಿಗಳಿದಾರೋ ಅವರು category ಯಿಂದ ಹೆಚ್ಚು ಮಾರ್ಕ್ಸ್ ಗಳನ್ನ ತೆಗೆದುಕೊಂಡ್ರೆ, ಅಂದ್ರೆ category ಯಲ್ಲಿ ಏನೇನ್ ಕಟ್ ಆಫ್ ಬರುತ್ತೋ, SC ನಲ್ಲಿ ಏನ್ ಕಟ್ ಆಫ್ ಬರುತ್ತೋ, ST ನಲ್ಲಿ ಏನ್ ಕಟ್ ಆಫ್ ಬರುತ್ತೋ, ಮತ್ತೆ OBC ನಲ್ಲಿ ಏನ್ ಕಟ್ ಆಫ್ ಬರುತ್ತೋ ಅದಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನ ಪಡ್ಕೊಂಡು ಜನರಲ್ ಮೆರಿಟ್ ಕಟ್ ಆಫ್ ಅಲ್ಲಿ ಏನಾದ್ರೂ ಈ category ಅಭ್ಯರ್ಥಿಗಳು ಬಂದರೆ ಆಗ ಅವರು ಜನರಲ್ ಮೆರಿಟ್ ಅಭ್ಯರ್ಥಿಗಳು ಎಂಬುದಾಗಿ ಕನ್ಸಿಡರ್ ಮಾಡಬೇಕು, category ಯಲ್ಲಿ ಕನ್ಸಿಡರ್ ಮಾಡಬಾರ್ದು. ಯಾಕೆ ಅಂತ ನೋಡುವಂತ ಸಂದರ್ಭದಲ್ಲಿ ಅವರು ಪರೀಕ್ಷೆಯನ್ನ ತೆಗೆದುಕೊಳ್ಳುವ ಮುನ್ನ ಶ್ರಮ ಹಾಕಿದ್ದಾರೆ, ಓದಿದ್ದಾರೆ, ಪರೀಕ್ಷೆ ಎದುರಿಸಿದ್ದಾರೆ, ಹೆಚ್ಚು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಅವರ ಶ್ರಮಕ್ಕೆ ತಕ್ಕಂತೆ ಅಂಕಗಳು ನಿಗದಿಯಾಗಿದ್ದಾವೆ. ಜನರಲ್ ಮೆರಿಟ್ ಕಟ್ ಆಫ್ ಏನಿರುತ್ತೋ ಅದ್ರ ಒಳಗಡೆನೆ ಬಂದಿದ್ದಾರೆ. ಆ ದಿಸೆಯಿಂದಾಗಿ ಆ ಜನರಲ್ ಮೆರಿಟ್ ಕಟ್ ಆಫ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ category ಯಲ್ಲಿ ಅವರಿದ್ರು ಕೂಡ ಅವರನ್ನ ಜನರಲ್ ಮೆರಿಟ್ಗೆ ಕನ್ಸಿಡರ್ ಮಾಡಬೇಕು. ಮತ್ತೆ category ಯಲ್ಲಿ ಆ ಕಟ್ ಆಫ್ ಇರ್ತದಲ್ಲ, ಆ ಕಟ್ ಆಫ್ ಇನ ಹಿಂದೆ ಇರತಕ್ಕಂಥವ್ರು ಮತ್ತೆ ಅಲ್ಲಿಗೆ ಬರ್ತಾರೆ, ಮತ್ತೆ ಮುಂದೆ ಬರ್ತಾರ ಅವರು. ಆಗ ಮೀಸಲಾತಿ ಅನ್ವಯ ಯಾರ್ಯಾರೆಲ್ಲ ಹುದ್ದೆಯನ್ನ ಪಡ್ಕೋಬೇಕಾಗಿತ್ತೋ ಅವರೆಲ್ಲ ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಏನು ಸಂವಿಧಾನದ ಹಿನ್ನೆಲೆಯಲ್ಲಿ ರಿಸರ್ವೇಶನ್ ನ ಕ್ಲೇಮ್ ಮಾಡಕ್ ಸಾಧ್ಯ ಆಗುತ್ತೋ ಅದನ್ನ ಹೆಚ್ಚು ಜನ ಕ್ಲೇಮ್ ಮಾಡಕ್ ಸಾಧ್ಯ ಆಗ್ತದೆ ಎಂಬುದಾಗಿ ಸುಪ್ರೀಂ ಕೋರ್ಟ್ ಹೇಳಿಕೆ ನೀಡಿದೆ. ಮಾನ್ಯ ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿಗಳಾದಂತಹ MM ಸುಂದರೇಶ್ ಮತ್ತು ಸತೀಶ್ ಚಂದ್ರ ಶರ್ಮಾ ಅವರಿದ್ದಂತ ಪೀಠ ಈ ಹೇಳಿಕೆಯನ್ನ ನೀಡಿದೆ. ಹಾಗಾದ್ರೆ ಈಗ ಕ್ಲಿಯರ್ ಆಯ್ತು, ಯಾರೆಲ್ಲ ಚೆನ್ನಾಗಿ ಓದಿ ಈ ಒಂದು category ರಿಸರ್ವೇಶನ್ಗೆ ಅಪ್ಲೈ ಮಾಡಿದ್ರು ಕೂಡ ಅವರು ಸಾಮಾನ್ಯ ವರ್ಗದಡಿ ಹುದ್ದೆಗಳಿದ್ದಂತ ಸಂದರ್ಭದಲ್ಲಿ ಆ ಹುದ್ದೆಗೆ ಕೇಪಬಿಲಿಟಿ ಇದ್ರೆ, ಅಂದ್ರೆ ಕಟ್ ಆಫ್ ಗಿಂತ ಹೆಚ್ಚು ಅಂಕಗಳು ಅವ್ರಿಗೂ ಇದ್ರೆ ಆ ಒಂದು ಜನರಲ್ ಮೆರಿಟ್ ಅಲ್ಲಿ ಅವರು ಹುದ್ದೆಯನ್ನ ಅಲಂಕರಿಸಬಹುದು. ಕ್ಲಿಯರ್ ಆಯ್ತು. ಹಾಗಾದ್ರೆ ಯಾಕೆ ಸುಪ್ರೀಂ ಕೋರ್ಟ್ ಇದನ್ನ ಈಗ ಹೇಳಿಕೆಯನ್ನ ನೀಡ್ತಾ ಇದೆ? ಇದು ಹಿಂದೆ ಗೊತ್ತಿರ್ಲಿಲ್ವಾ? ಇದು ಹಿಂದಿನಿಂದ ಬಂದಂತ ಒಂದು ಮಾನದಂಡ ಅಲ್ವಾ ಅಂತಕ್ಕಂಥದ್ದನ್ನು ನೀವು ಕೇಳೋದಾದ್ರೆ, ಸುಪ್ರೀಂ ಕೋರ್ಟು ಈ ಹೇಳಿಕೆಯನ್ನ ಹೇಳಲಿಕ್ಕೆ ಒಂದು ಕಾರಣ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, 2020ರಲ್ಲಿ ಕೇರಳ ಹೈಕೋರ್ಟು ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ಏನಿದೆಯೋ ಇಲ್ಲಿ ಹಲವು ಹುದ್ದೆಗಳನ್ನ ಫಿಲ್ ಮಾಡಲಾಯಿತು. ಆ ಸಂದರ್ಭದಲ್ಲಿ ಇದೇ ಮೀಸಲಾತಿ ಅನ್ವಯ ಇದ್ದಂಥ ಕೆಲವು ಗೊಂದಲಗಳಿಗೆ ಆ ಕೇಸು ಕೋರ್ಟ್ಗೋಯ್ತು. ಅಂದ್ರೆ ಸಾಮಾನ್ಯ ವರ್ಗದಡಿ ಏನು ಹುದ್ದೆಗಳಿದಾವೋ, ಕ್ಯಾಟಗರಿಯಲ್ಲಿ ಯಾರು ಅಪ್ಲೈ ಮಾಡಿದಾರೋ ಅವರು ಸಾಮಾನ್ಯ ವರ್ಗದಡಿ ಅಂಕಗಳನ್ನ ಗಳಿಸ್ಕೊಂಡು ಅಲ್ಲಿ ಎಲಿಜಿಬಿಲಿಟಿ ಇದ್ರೆ ಆ ಹುದ್ದೆಯನ್ನ ಕೊಡಿ ಅಂತ. ಆದ್ರೆ ಕೇರಳ ಹೈಕೋರ್ಟು ಹಾಗ್ ಮಾಡ್ಲಿಲ್ಲ. ಅದೇನ್ ಮಾಡ್ತು, ಮೀಸಲಾತಿ ಅಡಿಯಲ್ಲಿ ಅಪ್ಲೈ ಮಾಡಿ ಹೆಚ್ಚು ಅಂಕ ಬಂದಿದ್ದು ಜನರಲ್ ಮೆರಿಟ್ ಅಲ್ಲಿ ಕನ್ಸಿಡರ್ ಮಾಡಿಕ್ಕೆ ಸಾಧ್ಯ ಇದ್ರೂ ಕೂಡ ಕನ್ಸಿಡರ್ ಮಾಡುವಾಗಿಲ್ಲ. ಅವರು ಮೀಸಲಾತಿ ಅನ್ವಯನೇ ಇದ್ದಂತ ಪೋಸ್ಟ್ಗಳನ್ನ ತಗೋಬೇಕು. ಜನರಲ್ ಮೆರಿಟ್ ಅಲ್ಲಿ ಯಾರೆಲ್ಲ ಅಪ್ಲೈ ಮಾಡಿದಾರೋ ಅವರು ಜನರಲ್ ಮೆರಿಟ್ ಅಲ್ಲೇ ಹುದ್ದೆಗಳನ್ನ ತಗೋಬೇಕು. ಮೀಸಲಾತಿ ಅಡಿಯಲ್ಲಿ ಅಪ್ಲೈ ಮಾಡಿ ಜನರಲ್ ಮೆರಿಟ್ ಅಲ್ಲಿ ಕೊಡೋಕ್ ಸಾಧ್ಯವಿಲ್ಲ. ಹೀಗ್ ಮಾಡಬಾರ್ದು. ಆ ದಿಸೆಯಿಂದಾಗಿ ಜನರಲ್ ಮೆರಿಟ್ ಅನ್ನ ಜನರಲ್ ಮೆರಿಟ್ಗೆ ಕೊಡಿ, ಮೀಸಲಾತಿಯನ್ನ ಮೀಸಲಾತಿಗೆ ಕೊಡಿ ಎಂಬುದಾಗಿ ಕೇರಳದ ಈ ಹೈಕೋರ್ಟು ಆ ಒಂದು ಪ್ರಾಧಿಕಾರಕ್ಕೆ ನಿರ್ದೇಶನವನ್ನ ಮಾಡಿತ್ತು. ಆದ್ರೆ ಈ ಕೇಸು ಮುಂದುವರೆದು ಇಲ್ಲಿವರೆಗೆ ಬಂದು ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ನಿರ್ದೇಶನ ಬಂದಿದೆ. ಕೇರಳ ಹೈಕೋರ್ಟ್ ಅಲ್ಲಿ ಏನು ಮಾನ್ಯ ಆಗಿತ್ತೋ ಇದು, ಅದನ್ನ ರದ್ದುಪಡಿಸಲಾಗಿದೆ. ಹಾಗಾದ್ರೆ ಸುಪ್ರೀಂ ಕೋರ್ಟು ಏನಂತ ಹೇಳಿದೆ, ಆ ಹೇಳಿಕೆಯನ್ನ ನೋಡ್ಬಿಡೋಣ ಬನ್ನಿ. ಮೀಸಲಾತಿ ರಹಿತ ಪ್ರವರ್ಗವು ಸಾಮಾನ್ಯ ಅಭ್ಯರ್ಥಿಗಳಿಗೆ ಇರುವ ಕೋಟಾ ಅಲ್ಲ, ಬದಲಾಗಿ ಅರ್ಹತೆಯ ಆಧಾರದ ಮೇಲೆ ಎಲ್ಲರಿಗೂ ಲಭ್ಯವಿರುವ ಮುಕ್ತ ಪ್ರವರ್ಗ ಆಗಿದೆ ಎಂದು ತೀರ್ಪು ನೀಡಿದ ನ್ಯಾಯಮೂರ್ತಿ ಶರ್ಮಾ ಹೇಳಿದ್ದಾರೆ. ಹಾಗಾದ್ರೆ ಗೊತ್ತಾಯ್ತು, ಏನು ಸಾಮಾನ್ಯ ವರ್ಗದಡಿ ಏನು ಅಪ್ಲೈ ಮಾಡ್ತಾರೋ ಅದು ಕೋಟಾ ಅಲ್ಲ, ರಿಸರ್ವೇಶನ್ ಅಲ್ಲ. ಅಲ್ಲಿ ಸಾಮಾನ್ಯ ವರ್ಗ ಅಂತ ಹೇಳಿದ್ರೆ ಯಾರಾದ್ರೂ ಕಾಂಪೀಟ್ ಮಾಡ್ಲಿಕ್ಕೆ ಅವಕಾಶ ಇರತಕ್ಕಂತ ಒಂದು ಪ್ರವರ್ಗ ಅದು. category ಅವರಾರು ಮಾಡ್ಬೋದು, ಅಂದ್ರೆ category ರಿಸರ್ವೇಶನ್ ಇರ್ತಕ್ಕಂಥವ್ರು ಮಾಡ್ಬೋದು, ಜೊತೆಗೆ ಜನರಲ್ ಮೆರಿಟ್ ಅವರು ಮಾಡ್ಬೋದು, ಯಾರಾದ್ರೂ ಮಾಡ್ಬೋದು. ಅಲ್ಲಿಗೆ ಅಂಕಗಳನ್ನ ಗಳಿಸ್ಕೊಂಡು ಕೆಪಬಿಲಿಟಿ ಇದ್ದಾರೆ ಅಂತ ಹೇಳಿದ್ರೆ ಕ್ಯಾಟಗರಿಯವರು ಕೂಡ ಜನರಲ್ ಮೆರಿಟ್ ಅಲ್ಲಿ ಬರೋದಕ್ಕೆ ಸಾಧ್ಯ ಇದೆ. ಅದು ಕೇವಲ ಜನರಲ್ ಮೆರಿಟ್ ಅವ್ರಿಗೆ ಇರ್ತಕ್ಕಂತ ಒಂದು ಪ್ರವರ್ಗ ಅಲ್ಲ ಎಂಬುದಾಗಿ ಕ್ಲಾರಿಟಿಯನ್ನ ಕೊಟ್ಟಿದೆ. ಮತ್ತು ಕೆಲವು ಇಂಪಾರ್ಟೆಂಟ್ ವಿಚಾರಗಳನ್ನು ಕೂಡ ಮೆನ್ಷನ್ ಮಾಡಿದೆ, ಅದನ್ನ ನೀವು ಗಮನಿಸಲೇಬೇಕು. ಏನದು? ಮೀಸಲು ವರ್ಗದ ಅಭ್ಯರ್ಥಿಯು ಯಾವುದೇ ರಿಯಾಯಿತಿಗಳನ್ನು, ಅದ್ರಲ್ಲಿ ಹೇಳ್ತಾರೆ ವಯಸ್ಸಿನ ರಿಯಾಯಿತಿ ಅಥವಾ ಶುಲ್ಕಗಳ ಸಡಿಲಿಕೆ ಅಥವಾ ರಿಯಾಯಿತಿ ಪಡೆಯದೆ ಸಾಮಾನ್ಯ ಪ್ರವರ್ಗದ ಅಭ್ಯರ್ಥಿಗಳಿಗಿಂತ ಹೆಚ್ಚಿನ ಸಾಧನೆ ಮಾಡಿದರೆ ಅವರನ್ನು ಸಾಮಾನ್ಯ ವರ್ಗದ ಅಭ್ಯರ್ಥಿ ಎಂದು ಪರಿಗಣಿಸಬೇಕು ಎಂಬುದಾಗಿ ಹೇಳಿದೆ. ಕ್ಲಾರಿಟಿ ಏನದು ಅಂದ್ರೆ, ಸಾಮಾನ್ಯ ವರ್ಗಕ್ಕೆ ಈ ಒಂದು category ಇರತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಹರಾಗಿರ್ತಾರೆ. ಯಾವ ಸಂದರ್ಭದಲ್ಲಿ ಅವರು ವಯಸ್ಸಿನ ಒಂದು ಸಡಲಿಕೆ ಆಗ್ಬೋದು, ರಿಯಾಯಿತಿಯನ್ನು ಪಡ್ಕೊಂಡಿರಬಾರ್ದು. ಇನ್ನು ಫೀಸಲ್ಲೂ ಕೂಡ ಒಂದು ಸಡಿಲಿಕೆ ಅಥವಾ ರಿಯಾಯಿತಿಯನ್ನ ಪಡ್ಕೊಂಡಿರಬಾರ್ದು. ಅವೆರಡೂ ಇಲ್ದೇನೆ ಜನರಲ್ ಮೆರಿಟ್ ಅಲ್ಲೂ ಕೂಡ ನಾನು ಕೆಪಬಿಲಿಟಿ ಇದ್ದೀನಿ, ಅಲ್ಲೂ ಕೂಡ ಕಾಂಪೀಟ್ ಮಾಡ್ತೀನಿ ಅಂತ ಅಪ್ಲೈ ಮಾಡಿದ್ರೆ ಖಂಡಿತ ಅಲ್ಲಿ ಅವರಿಗೆ ಹುದ್ದೆಗಳನ್ನು ಅಲಂಕರಿಸಲು ಸಾಧ್ಯತೆ ಇದೆ. ಅವ್ರೇನಾದ್ರೂ ನಮ್ಗೆ ರಿಸರ್ವೇಶನ್ ಅಲ್ಲೇ ಫೀಸು ಅಷ್ಟರಲ್ಲೇ ಇರಬೇಕು, ವಯಸ್ಸು ಅಷ್ಟರಲ್ಲೇ ಇರಬೇಕು ಅಂತೇಳಿ ರಿಯಾಯಿತಿಯನ್ನ ಕೋರಿದ್ರೆ ಜನರಲ್ ಮೆರಿಟ್ ಅಲ್ಲಿ ಅವ್ರನ್ನ ಕನ್ಸಿಡರ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದನ್ನ ಕ್ಲಾರಿಟಿ ಕೊಟ್ಟಿದೆ. ಪ್ರೀತಿ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಎರಡು ಆಯಾಮಗಳಲ್ಲಿ ನೋಡಿ ಒಂದು ಕ್ಲಾರಿಟಿಯನ್ನು ಕೊಟ್ಟಿದೆ. ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಏನಾದ್ರೂ ಇನ್ನೂ ಕೂಡ ಏನಾದ್ರು ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಒಂದು ಕಾಮೆಂಟ್ ಮಾಡಿ, ಇದಕ್ಕೆ ಮತ್ತೊಂದು ವಿಡಿಯೋನ ನಿಮ್ಗೆ ಮಾಡ್ಕೊಡ್ತಾನೆ. ಈ ಒಂದು ಹೇಳಿಕೆ ಭಾರತದಾದ್ಯಂತ ಎಲ್ಲಾ ರಾಜ್ಯಗಳಿಗೂ ಕೂಡ ಅಪ್ಲೈ ಆಗುತ್ತೆ, ಇದೇ ರೀತಿಯಾಗಿ ಪಾಲನೆ ಆಗ್ಬೇಕಾಗುತ್ತೆ. ಪ್ರೀತಿ ವೀಕ್ಷಕರೇ, ಇದು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಈ ಮಾಹಿತಿ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.